ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೆನಾ ಸೀರಿಯಲ್ ಭಾಗ ಒಂದು, ಭಾಗ ಎರಡು ಅದ್ಭುತವಾಗಿ ಅಭಿನಯಿಸಿದ ಜೋಡಿ ವೇದ ವಿಕ್ರಮ್. ಇವರಿಬ್ಬರ ನಟನೆ ನೋಡಿ ಎಲ್ಲ ಪ್ರೇಕ್ಷಕರಿಗೂ ಮತ್ತೆ ನೀನಾದೆನಾ ಮಂಗಳೂರು ಭಾಷೆ ಬೇಡ, ಮೊದಲು ಮಾತಾಡ್ತಿದ್ರೆ ಅದೇ ಭಾಷೆನೇ ಇರಲಿ ಅಂತ ಅಭಿಮಾನಿಗಳು ಕೂಡ ಎಷ್ಟೊಂದು ವ್ಯಕ್ತಪಡಿಸಿದರೆ, ಆದರೂ ಕೂಡ ವೇದ ವಿಕ್ರಮ್ ಮಂಗಳೂರು ಭಾಷೆಯಲ್ಲೂ ಕೂಡ ಅದ್ಭುತವಾದ ನಟನೆಯಿಂದ ಪ್ರೇಕ್ಷಕರ ಗಮನ ಸೆಳೆದಿದ್ದಾರೆ. ಅಂದರೆ ಯಾವುದಕ್ಕೂ ಕಮ್ಮಿ ಇಲ್ಲ ನೀನಾದೆನಾ ಸೀರಿಯಲ್ ಭಾಗ ಎರಡು ಕೂಡ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಅದ್ಭುತವಾಗಿ ನಟನೆ ಇದೆ, ಇಬ್ಬರದ್ದು ಕೂಡ ಒಂದು ವ್ಯಕ್ತಿತ್ವ ಇದೆ, ಇಬ್ಬರದ್ದು ಕೂಡ ಒಂದು ಹಿಂದಿನ ಕತೆ ಇದೆ. ಅದನ್ನು ನೋಡಿ ತಿಳ್ಕೊಳ್ಳೋಣ. ವೇದ ವಿಕ್ರಮ್ ಜೋಡಿ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ. ಹಾಗೆ ನೀನಾದೆನ ಪ್ರೀತಿಯ ಹೊಸ ಅಧ್ಯಯನ ತುಂಬಾ ಅದ್ಧೂರಿಯಾಗಿ ತೋರಿಸಿದ್ದಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಹಾಗೆ ವೇದ ವಿಕ್ರಮ್ ಡ್ಯಾನ್ಸ್ ವಿಡಿಯೋ ನೋಡ್ಬೋದು, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಈ ವಿಡಿಯೋ ಇಷ್ಟವಾದ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.